ಇನ್ನು ಉತ್ತರ ಕನ್ನಡದಲ್ಲಿ ಅಂಜಲಿ ನಿಂಬಾಳ್ಕರ್ ಪರವಾಗಿ ಮತದಾರರು ಒಲವನ್ನು ತೋರ್ತಾ ಇದ್ದಾರೆ. ನಾನು ನನ್ನ ಜೀವನದ ಮೊದಲ ಮತವನ್ನ ಹಾಕಿದ್ದೀನಿ, ಆ ಮತವನ್ನ ಅಂಜಲಿ ನಿಂಬಾಳ್ಕರ್ ಅವರಿಗೆ ಹಾಕ್ತೀನಿ ಅಂತ ಯುವತಿಯೊಬ್ಬರು ಮಾತನಾಡಿದ್ದಾರೆ. ಇನ್ನು ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ನನ್ನ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನ ಮಾಡಿದಾವೆ. ನಮ್ಮ ಮನೆಯಲ್ಲಿ ಕಷ್ಟ ಇತ್ತು, ಆ ಕಷ್ಟಕ್ಕೆ ಗೃಹಲಕ್ಷ್ಮಿ ಯೋಜನೆ ಆಸರೆಯಾಗಿದೆ. ಇನ್ನು ಅದೇ ರೀತಿಯಾಗಿ ಯಾವ ರೀತಿಯಾಗಿ ನಮಗೆ ಪ್ರಯೋಜನಕಾರಿಯಾಯಿತು, ಅದೇ ರೀತಿಯಾಗಿ ರಾಜ್ಯದಲ್ಲಿ ಅದೆಷ್ಟೋ ಬಡವರಿಗೆ ವಿದ್ಯುತ್ ಬಿಲ್ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ. ಈಗ ಬಿಲ್ ಕಟ್ಟುವಂತಹ ಅವಶ್ಯಕತೆ ಕೂಡ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಅದನ್ನು ಕೂಡ ಉಚಿತ ಮಾಡಿದೆ. ಇದರಿಂದಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕ್ತೀವಿ ಅಂತ ಮತದಾರರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಸಿಲಿನಷ್ಟೇ ಇಲ್ಲಿ ಅಂತಾರೆ ಚುನಾವಣೆ ಕಾವು ರಂಗೇದೆ. ಉತ್ತರ ಕನ್ನಡ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಮತವನ್ನ ಇಲ್ಲಿ ಅಂತಂದ್ರೆ ಮತಯಾಚನೆ ಮಾಡ್ತಾರೆ. ಈ ಸಂದರ್ಭಕ್ಕೆ ಇಲ್ಲಿನ ಸ್ಥಳೀಯ ಮತದಾರರು ಅಂದ್ರೆ ಉತ್ತರ ಕನ್ನಡದ ಒಂದು ಈಗಾಗಲೇ ಅಂತಾರೆ ಒಂದು ಭಟ್ಕಳ ವ್ಯಾಪ್ತಿಯಲ್ಲಿ, ಈ ಭಟ್ಕಳ ವ್ಯಾಪ್ತಿಯಲ್ಲಿ ಮೊದಲ ಮತದಾರ ಏನಂತಾರೆ ಕಾಂಗ್ರೆಸ್ ಪರ ಏನಂತಾರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ಮೇಡಮ್ ಅವರ ಪರ ಇಲ್ಲಿ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಹಿಳಾ ಮೊದಲ ಮತದಾರರನ್ನು ಮಾತಾಡ್ತೀನಿ. ಪುಟ್ಟ, ನೀನು ಮೊದಲಿಗೆ ಈ ಬಾರಿ ಮತ ಮತ ಹಾಕ್ತಿ, ಯಾರಿಗೆ ಹಾಕ್ತಿ ಓಟು?
ಕಾಂಗ್ರೆಸ್ಗೆ ಹಾಕ್ತೀನಿ.
ಹಾಂ, ಯಾಕೆ?
ತುಂಬ ಹೆಲ್ಪ್ ಆಗಿದೆ.
ಹ್ಞೂ
ಕೊಟ್ಟ ಐದು ಗ್ಯಾರಂಟಿನೂ ಒಳ್ಳೆ ಬರ್ತಿದೆ. ನಮಗೆ ಕಷ್ಟ ಇತ್ತು ಮನೆಯಲ್ಲಿ, ಸ್ಕೂಲ್ಗೆ ಹೋಗ್ಬತ್ತಿಗೆ ಕಷ್ಟ ಆಗ್ತಿತ್ತು, ಎಲ್ಲದು ಪಪ್ಪನ ಹತ್ರನೇ ಕೇಳಬೇಕಂದ್ರೆ ಆಗ್ತಿಲ್ಲಾಗಿತ್ತು.
ಹ್ಞೂ
ಇವಾಗ ಗೃಹಲಕ್ಷ್ಮಿ ಹಣದಿಂದ ಎರಡು ಸಾವಿರ ರೂಪಾಯಿ ಬರ್ತಿದೆ. ತುಂಬ ಎಜುಕೇಷನ್ಗೆ ಒಳ್ಳೆ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ನಂದು ಇವಾಗ ಫಸ್ಟ್ ಓಟು, ನಾನು ಕಾಂಗ್ರೆಸ್ಗೆ ಹಾಕ್ತೀನಿ ಅಂತ ಹೇಳ್ತೀನಿ.
ಮೊದಲನೇ ಓಟು ಕಾಂಗ್ರೆಸ್ಸು, ಡಾಕ್ಟರ್ ಅಂಜಲಿ ಮೇಡಮ್ಗೆ vote.
ಮೊದಲನೇ ಓಟು ಕಾಂಗ್ರೆಸ್ಗೆ, ಫಸ್ಟ್ ಅಂಜಲಿ ಮೇಡಮ್ಗೆ ಓಟ್ ಹಾಕ್ತೀನಿ ಅಂತ ಹೇಳ್ತಾ ನಂಗೆ ತುಂಬ ಖುಷಿ ಆಗ್ತಿದೆ ಕಾಂಗ್ರೆಸ್ಗೆ ಹಾಕ್ತೀನಿ ಅಂತ.
Okay, thank you madam.
Welcome.
Madam, ಹೇಗಿದೆ ಚುನಾವಣೆ?
ಚುನಾವಣೆ ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಯಾಕಂತಂದರೆ ಈಗ ಐ ಕೊಟ್ಟಿರುವ ಐದು ಗ್ಯಾರಂಟಿ ಇದೆಯಲ್ವಾ, ಈ ಐದು ಗ್ಯಾರಂಟಿ ನಮ್ಮ ಮಹಿಳೆಯರೆಲ್ಲ ಒಂಥರ ಸ್ಫೂರ್ತಿದಾಯಕವಾಗಿದೆ.
ಬನ್ನಿ ಮೇಡಮ್,
ಫಸ್ಟ್ ಇದು ಹೇಳಬೇಕಂತಂದರೆ ನಾವೆಲ್ಲಾದ್ರೂ ಹೊರಗಡೆ ಹೋಗಬೇಕಂತಿದ್ರೆ ಫಸ್ಟು ಹಣ ಕೇಳಬೇಕಿತ್ತು, ಮ ನಮ್ಮ ಬಸ್ ಚಾರ್ಜ್ ಕೊಡಿರಿ ಅಂತ ಹೇಳಿಕೊಂಡು.
ಬನ್ನಿ ಮೇಡಮ್.
ಬಟ್ ಇವಾಗ ಆ ಕೆಲಸನೂ ಇಲ್ಲ, ನಮಗೆ ಬಸ್ ಕೂಡ ಫ್ರೀ ಆಗಿದೆ. ಅದ್ರ ನಂತರ ಗೃಹಲಕ್ಷ್ಮಿ ಬಂದು ಎರಡು ಸಾವಿರ ರೂಪಾಯಿನೂ ಕೂಡ ಅಷ್ಟೇ, ನಮ್ಮ ಮನೆ ಖರ್ಚಿಗೆ, ಮಕ್ಳಿಗೇನಾದ್ರು ಬೇಕನ್ನು ಕೊಡಿಸ್ಲಿಕ್ಕೆ ಎಲ್ಲದಕ್ಕೂ ಕೂಡ ನಮ್ಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ಕರೆಂಟ್ ಬಿಲ್ಲು ಕೂಡ ಎಷ್ಟೋ ಸಾರಿ ಎಷ್ಟೋ ಮನೇಲಿ ನಾನು ಕೇಳ್ಪಟ್ಟಿದ್ದೆ, ಕರೆಂಟ್ ಕಟ್ ಮಾಡೋಕೆ ಹೋದರು, ಕರೆಂಟ್ ಕಟ್ ಮಾಡೋಕೆ ಹೋದರು ಅಂತ. ದೇವ್ರ ದಯೆಯಿಂದ ಸಿದ್ದರಾಮಯ್ಯ ಸರ್ಕಾರದಿಂದ ನಮ್ಮ ಮಹಿಳೆಯರಿಗೆ ಅದೊಂದು ಸಮಸ್ಯೆ ಕೂಡ ತಪ್ಪೋಗಿದೆ, ಕರೆಂಟ್ ಕಟ್ ಮಾಡೋಕೆ ಹೋಗೋದು. ಇದೇ ಥರ ಇನ್ನೂ ನೆಕ್ಸ್ಟು ಕೂಡ ಬೇರೆ ಬೇರೆ ಒಂದು ಲಕ್ಷ ಕೊಡುವಂಥ ಯೋಜನೆ ಎಲ್ಲ ಗ್ಯಾರಂಟಿ ಕಾರ್ಡ್ ಇದೆ, ಅದು ಕೂಡ ನಮ್ಮ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೇನು ಹೇಳಬೇಕಂತಂದರೆ ನಾವು ಇನ್ನೂ ಕೂಡ ನಮ್ಮದು ಸಪೋರ್ಟ್ ಎಲ್ಲ ಇರೋದು ಕೂಡ ಅಂಜಲಿ ಮೇಡಮ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಓಟ್ ಹಾಕ್ತೀವಿ, ಅವ್ರನ್ನ ಗೆದ್ದು ತರಿಸ್ತೀವಿ.
Anjali madam,
ತುಂಬ ಖುಷಿ ಆಗುತ್ತೆ ಹೇಳಬೇಕಂತಂದರೆ ಒಬ್ಬರು ಮಹಿಳೆ ನಮ್ಮ ಸಪೋರ್ಟಿಗೆ ಬರ್ತಾ ಇದ್ದಾರೆ ಈಗ, ಅವರು ವಿನ್ನಾಗಿ ಬಂದು ನಮಗೆಲ್ಲ ತುಂಬಾ ಖುಷಿ ಆಗುತ್ತೆ.
okay, thank you madam.
ಅವ್ರು ನಮ್ಮ ಸಪೋರ್ಟ್ ಯಾವಾಗಲೂ ಅವರಿಗೆ. ಕಾಂಗ್ರೆಸ್ ಜೈ.
Okay, thank you ಮೇಡಮ್, ತಾವೊಬ್ಬರು ಹೆಣ್ಮಕ್ಳು, ಇಲ್ಲಿ ಒಬ್ಬ ಹೆಣ್ಮಕ್ಳು ಇಲ್ಲಿ ಸ್ಪರ್ಧೆ ಮಾಡಿದ್ರೆ ಈ ಬಾರಿ ಮತ ಹೇಗಿದೆ?
ಸರ್, ಭಾಳ ಒಳ್ಳೆಯದು. ಯಾಕಂತಂದ್ರೆ ಉತ್ತರ ಕನ್ನಡ ಜಿಲ್ಲಾದ್ರಲ್ಲಿ ಈಗ Anjali Nimbalkar ಅವ್ರು ನಿಂತ್ಕೊಂಡಿದ್ದಾರೆ. ಒಬ್ಬ ಲೇಡಿ ಹಾಕೊಂಡು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವು ಅವರಿಗೆಲ್ಲ ಸಪೋರ್ಟ್ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ನಮ್ಮದೇಯ. ಮತ್ತು ಈಗ ನಮ್ದು ಈಗ ಸಿದ್ದರಾಮಯ್ಯವರು ಒಂದು ಐದು ಗ್ಯಾರಂಟಿನ ಕೊಟ್ಟಿದ್ದಾರೆ ಸರ್. ಮೊದಲು ನಮ್ಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಈಗ ಒಂದು ಎರಡು ಸಾವಿರ ಆಗಲಿ, ಬಸ್ಸಿಗಾಗಲಿ ಎಲ್ಲೂ ಹೋಗ್ಬೇಕಿದ್ರು ಯಾವ ಹತ್ರ ಕೇಳುವಂಗಿಲ್ಲ. ಅದೇ ಈಗ ಬಿ ಜೆ ಪಿ ಆದ್ರೆ ನಾವು ಭಾಳ ಪ್ರ ಕಷ್ಟಪಡಬೇಕಿತ್ತು. ಇದು ಈಗಲೂ ಹೌದು, ಮುಂದೆ ಹೌದು, ಯಾವಾಗಲೂ ನಾವು ಕಾಂಗ್ರೆಸ್ಗೆ ಜೈ, ಕಾಂಗ್ರೆಸ್ಸೇ, ಸಿದ್ದರಾಮಯ್ಯನವರೇ ಮುಂದೆ.
ಅಂಜಲಿ ಮೇಡಮ್ ಗೆಲ್ಲಿಸ್ಕೊಂಡ್ಬರ್ತಾರೆ.
ಆ ಗೆಲ್ಲಿಸ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ತಾರೆ, ಇಮ್ಮ ಬೇರೆ ಮಾತೇ ಇಲ್ಲ.
Okay okay thank you madam.
Thank you, thank you.
Madam, Anjali madam ಚುನಾವಣೆ ನಿಂತಾರೆ, ಹೇಗಿದೆ ಚುನಾವಣೆ?
ಅಡ್ಡಿಲ್ಲ ಸರ್. ಅಂದರೆ ನಾವು ಒಂದು ಮಹಿಳೆಯರ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಅವ್ರು ನಮ್ಮ ಸಪೋರ್ಟ್ ಅವರಿಗೆ ಇದೆ. ನಾವು ಮೂಲತಃ ಯಾವಾಗೂ ನಾವು ಕಾಂಗ್ರೆಸ್ನಾಗೆ ಇದ್ದದ್ದು. ಈಗ ಮತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನಾಗಿದೆ, ಒಂದು ಐದು ಗ್ಯಾರಂಟಿ ತಂದಿದೆ. ಅದಂತೂ ನಮ್ಮ ಮಹಿಳೆಯರಿಗೆ ಭಾಳ ಉತ್ತಮ ಇದೆ. ಮಹಿಳೆಯರಿಗಿಂತ ಗಂಡಸ್ರಿಗೆ ಯಾಕೆಂದ್ರೆ ನಮ್ಮ ಯಜಮಾನ್ರು ದುಡ್ಕೊ ಬರುವವರು ಎಲ್ಲ ಅವ್ರಿಗೆ ನಿಭಾಯಿಸೋದಂದ್ರೆ ಭಾಳ ಕಷ್ಟ ಆಗ್ತಿತ್ತು. ಕರೆಂಟ್ ಬಿಲ್ ತುಂಬಬೇಕು ತಿಂಗಳ ತಿಂಗಳ. ಮತ್ತು ಒಂದು ಎರಡು ಸಾವಿರ ರೂಪಾಯಿ ನಮ್ಗೆ ಏನಾಗ್ತದೆ ಅಂದರೆ ಗ್ಯಾಸ್ಗೂ ದಿನ ದಿನಸಿ ಸಾಮಾನು ಅದೊಂದು ಹೆಲ್ಪ್ ಆಗ್ತಾಯಿದೆ. ಅದರಿಂದ ನಾವು ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡ್ತೇವೆ. ನಾವು ಕಾಂಗ್ರೆಸ್ಸನ್ನೇ ಯಾವಾಗಲೂ ನಾವು ಕಾಂಗ್ರೆಸ್ನಲ್ಲೇ ಇರ್ತೇವೆ.
ಅಂಜಲಿ ಮೇಡಮ್ ಗೆಲ್ಲಿಸ್ಕೊಂಡ್ಬಂದ್ರು.
ಅಂಜ ಅಂಜಲಿ ಮೇಡಮ್ನವ್ರೆ ನಾವು ಗೆಲ್ಲಿಸ್ತೇವೆ ನಾವು.
Okay, thank you madam. ಸರ್ಕಾರದ ಐದು ಗ್ಯಾರಂಟಿಗಳು ಇವತ್ತು ನಮ್ಮ ಮನೆಗೆ ಬಂದು ಮುಟ್ಟಿವೆ. ಹೀಗಾಗಿ ಸರ್ಕಾರದ ಋಣ ಮುಟ್ಟಿಸಬೇಕಾಗಿದೆ. ಡಾಕ್ಟರ್ ಅಂಜಲಿ ಮೇಡಮ್ ಅವ್ರಿಗೆ ನಾವು ಮತ ಹಾಕ್ತೀವಿ, ಅವ್ರನ್ನ ಗೆಲ್ಲಿಸ್ಕೊಂಡ್ಬರ್ತೀವಿ, ಅವ್ರನ್ನ ಸಂಸದರನ್ನಾಗಿ ಮಾಡ್ತೀವಿ ಅನ್ನೋದು ಭಟ್ಕಳ ಮತ ಮಹಿಳಾ ಮತದಾರರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಪ್ಪ, ಟಿವಿ ಫೈವ್ ಉತ್ತರ ಕನ್ನಡ.